ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಪ್ರಿಯರೇ, ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ವೇದ ಭಾಗವು ಲೂಕನ್ ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಹತ್ತನೇ ವಚನ. ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಇದೇ ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ. ಪ್ರಿಯರೇ, ಈ ಒಂದು ವಚನದಲ್ಲಿ ನಾವು ನೋಡಬೇಕಾದ್ರೆ ಇದು ಕ್ರಿಸ್ಮಸ್ ಹಬ್ಬ ಅಂದರೆ ಯೇಸು ಕ್ರಿಸ್ತನ ಜನನದ ದಿನ ಬಂದಿರುವಂಥ ಈ ಸಂದೇಶ. ಈ ಸಂದೇಶ ಯಾರು ಯಾರಿಗೆ ಹೇಳಿದ್ರು ನಾವು ನೋಡುವಾಗ, ದೇವದೂತರು ಬಂದು ಕುರುಬರಿಗೆ ಹೇಳಿದಂಥ ಈ ವಚನ. ಓಕೆ, ಒಂದು ಕ್ರಿಸ್ಮಸ್ ಹಬ್ಬದಲ್ಲಿ ನಾವು ಯೇಸುಸ್ವಾಮಿ ಹುಟ್ಟಿದಾಗ ಅನೇಕ ಜನರನ್ನ ನಾವು ಅದರಲ್ಲಿ ಇನ್ವಾಲ್ವ್ ಇರುವುದನ್ನು ನಾವು ನೋಡ್ತೇವೆ. ಅದರಲ್ಲಿ ಮೊದಲನೇದಾಗಿ ಫಸ್ಟ್ ವ್ಯಕ್ತಿ ಕ್ರಿಸ್ಮಸ್ಸಲ್ಲಿ ಮರಿಯಳಿಗೆ ಸಂದೇಶ ಬಂತು, ಗಬ್ರಿಯಲ್ ದೇವದೂತ. ಎರಡನೇದಾಗಿ ಯೋಸೇಫನಿಗೆ ಸಂದೇಶ ಬಂತು. ಅವರಿಬ್ಬರು ರೆಡಿ ಆದರು ಯೇಸು ಕ್ರಿಸ್ತ ರಕ್ಷಕನನ್ನ ಆತ ಈ ಲೋಕಕ್ಕೆ ಬರುವುದಕ್ಕೆ ಅವರು ತಮ್ಮನ್ನೇ ತಾವು ಒಪ್ಪಿಸಿಕೊಟ್ರು. ಓಕೆ, ನಿನ್ನ ಚಿತ್ತ ಏನಿದೆ ಅದೇ ನೆರವೇರಲಿ ಎಂಬುದಾಗಿ. ಆಮೇಲೆ ನೋಡಿದರೆ ಯೇಸುಸ್ವಾಮಿ ಹುಟ್ಟಿದ ಮೇಲೆ ದೇವದೂತರ ಇನ್ವಾಲ್ವ್ಮೆಂಟ್ ಆಯಿತು. ಆಕಾಶದಲ್ಲಿರುವಂಥ ಅನೇಕ ಸೈನ್ಯ, ದೇವದೂತರ ಮಹಾ ಸೈನ್ಯ ಎಂಬುದಾಗಿ ನಾವು ನೋಡ್ತೇವೆ. ಆ ಸೈನ್ಯವು ಬಂದು ಜನರಿಗೆ ಈ ಸಂದೇಶವನ್ನು ಹೇಳ್ತಿದ್ದಾರೆ. ಕುರುಬರಿಗೆ, ಕತ್ತಲೆಯಲ್ಲಿ ಕೂತಿರುವಂಥ ಕುದು ಕುರುಬರಿಗೆ, ಹೆದರಬೇಡಿರಿ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಈ ಮಹಾ ಸಂತೋಷದ ಶುಭ ಸಮಾಚಾರ. ಯೇಸು ಸ್ವಾಮಿ ಹುಟ್ಟಿರುವಾಗ ಕ್ರಿಸ್ಮಸ್ ಹಬ್ಬದಲ್ಲಿ ನಾವು ಮಾಡಬೇಕಾಗಿರುವಂಥ ಒಂದು ವಿಶೇಷವಾದ ಕಾರ್ಯ ಏನಂದರೆ, ಈ ಶುಭ ಸಮಾಚಾರ, ಯೇಸು ಕ್ರಿಸ್ತನು ಹುಟ್ಟಿದ ಶುಭ ಸಮಾಚಾರವನ್ನು ನಾವು ಎಲ್ಲ ಜನರಿಗೆ ಸಾರುವಂಥ ಹಕ್ಕಿನ ಹಂಗಿನಲ್ಲಿದ್ದೇವೆ. ಹಾಗಾದರೆ ಇಲ್ಲಿ ಫಸ್ಟ್ ದೇವದೂತರು ಸಾರಿದರು. ನಂತರ ನಾವು ನೋಡುವಾಗ ಆ ಒಂದು ಶುಭ ಸಮಾಚಾರವನ್ನು ತೆಗೆದುಕೊಂಡು ಲೋಕರಕ್ಷಕನು ಹುಟ್ಟಿದ್ದಾನೆ ಎಂಬುವಂಥದ್ದನ್ನು, ಯೇಸುಕ್ರಿಸ್ತನು ಕರ್ತನಾದ ಯೇಸುಕ್ರಿಸ್ತನು ಹುಟ್ಟಿದ್ದಾನೆ ಅಂತೇಳಿ ಅವರು ಕುರುಬರು ಎಲ್ಲಿ ಹೋದರು? ಅವರು ಇದನ್ನು ನೋಡುವುದಕ್ಕೆ ಹೋದರು. ಇಲ್ಲಿರುವಂಥ ಈ ದೃಶ್ಯ, ಆ ಗಾಯನ, ಆ ದೇವದೂತರ ಸೈನ್ಯ, ಆ ಸಂದೇಶ ಅವರನ್ನು ಭಯಂಕರವಾದ ಒಂದು ಅದ್ಭುತ ಚಕಿತವರಾಗಿ ಮರಿಯಳು ಮತ್ತು ಯೋಸೆಫನಿಗೆ ಹೇಳ್ತಾ ಇದ್ದಾರೆ. ಅವರು ಕೇಳಿ ಆಶ್ಚರ್ಯಪಟ್ಟು ಇದನ್ನೆಲ್ಲ ಮರಿಯಳು ತನ್ನ ಹೃದಯದಲ್ಲಿ ಇಟ್ಕೊಂಡು ಆಲೋಚನೆ ಮಾಡ್ತಾಳೆ ಮಾಡ್ತಾಳೆ. ಅಯ್ಯೋ, ಎಂಥ ಮಗು, ಎಂಥ ಮಗು ಇದು, ದೇವಕುಮಾರನು ನನ್ನ ಗು ನನ್ನ ಕೈಯಲ್ಲಿದೆ ಈ ಮಗು, ಎಂಥ ಮಗು ಇದು ಎಂಬುದಾಗಿ ಮರಿಯಳು ಧ್ಯಾನಿಸ್ತಾ ಇದ್ದಾಳೆ ಇದನ್ನೆಲ್ಲ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಹಾಗಾದರೆ ಪ್ರಿಯರೇ, ನೀವು ನಾವು ಕ್ರಿಸ್ಮಸ್ ಹಬ್ಬ ಹೇಗೆ ಮಾಡ್ತಾ ಇದ್ದೇವೆ?
ನಾವು ಕೂಡ ಶುಭ ಸಮಾಚಾರವನ್ನು ಹಂಚುವ ಒಂದು ಸ್ಥಿತಿಯಲ್ಲಿದ್ದೇವೆ. ಬನ್ನಿ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕದ ತಂದೆ, ಈ ಸುಂದರವಾದ ದಿನಕ್ಕಾಗಿ ಸ್ತೋತ್ರ ರಾಜ. ಸಂಭ್ರಮ, ಸಂತೋಷ, ರಕ್ಷಣೆ, ವಿಮೋಚನೆ, ನಿರೀಕ್ಷೆ ಕೊಡುವಂಥ ಹಬ್ಬ ಕ್ರಿಸ್ಮಸ್ ಹಬ್ಬ. ತಂದೆಯ ದೇವರೇ, ಈ ಹಬ್ಬದಲ್ಲಿ ಅನೇಕರು ಪಾಲ್ಗೊಂಡಿದ್ದಾರೆ, ನಾವು ಕೂಡ ಪಾಲ್ಗೊಳ್ಳಬೇಕಾಗಿದೆ. ಈ ಶುಭ ಸಮಾಚಾರ, ಯೇಸು ಕ್ರಿಸ್ತನ ರಕ್ಷಣೆಯ ವಾಕ್ಯ ಇಡೀ ಜನರಿಗೆಲ್ಲ ಸಾರುವಂಥ ಒಂದು ಸಮಯ ನಮ್ಮದಾಗಿದೆ. ಕರ್ತನೇ, ಈ ಒಂದು ನ್ಯೂ ಹೋಪ್ ಟಿವಿಯ ಮೂಲಕ ಈ ಸಮಾಚಾರ ಅನೇಕ ಮನೆಗಳು, ಅನೇಕ ವ್ಯಕ್ತಿಗೆ ಮುಟ್ತಾ ಇದೆ ರಾಜ. ಕೇಳುವಂಥವರೆಲ್ಲರೂ ಕರ್ತನೆ ನಿನ್ನನ್ನು ಆರಾಧಿಸಿ, ನಿನ್ನನ್ನು ಸ್ತುತಿಸಿ, ನಿನಗೆ ಅವು ತಮ್ಮನ್ನು ತಾವು ಸಮರ್ಪಿಸುವಂತೆ ಸಹಾಯ ಮಾಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್.